ಜಿಲ್ಲಾಡಳಿತ ಭವನದಲ್ಲಿ ಪೌರಕಾರ್ಮಿಕರು ಗಾರ್ಡನ್ ವರ್ಕರ್ಗೆ ಹೊಸ ಬಟ್ಟೆ ವಿತರಣೆ, ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಕುಮಾರ್ಗೆ ಸನ್ಮಾನ. ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ವತಿಯಿಂದ ಜಿಲ್ಲಾಡಳಿತ ಭವನದಲ್ಲಿ ಕೆಲಸ ನಿರ್ವಹಿಸುವ ಪೌರಕಾರ್ಮಿಕರು, ಗಾರ್ಡನ್ ವರ್ಕರ್, ಭದ್ರತಾ ಸಿಬ್ಬಂದಿಗಳಿಗೆ ಹೊಸ ಬಟ್ಟೆ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಸಮಾಜ ಸೇವಕ ಮರಿಯಾಲದ ಹುಂಡಿ ಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಅಧ್ಯಕ್ಷತೆ ವಹಿಸಿದ ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯೆ ಚಿನ್ನಮ್ಮ ಮಾತನಾಡಿ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ ಭವನದಲ್ಲಿ ಕೆಲಸ ಮಾಡುವ ಪೌರಕಾರ್ಮಿಕರು ಹಾಗೂ ಉದ್ಯಾನವನ ಭದ್ರತಾ ಸಿಬ್ಬಂದಿಗಳಿಗೆ ಬಟ್ಟೆ ವಿತರಣೆ ಹಾಗೂ ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಕುಮಾರ್ ಅವರನ್ನು ಸನ್ಮಾನಿಸುವುದು ಒಂದು ಒಳ್ಳೆಯ ಕಾರ್ಯಕ್ರಮವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹನೀಯರು ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ಸನ್ಮಾನ ಸ್ವೀಕರಿಸಿದ ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮಾತನಾಡಿ, ಯಾವುದೇ ಸಂಘ ಸಂಸ್ಥೆಗಳು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಂಘದ ಗೌರವ ಅಧ್ಯಕ್ಷ ಸುರೇಶ್ ಗೌಡ, ಉದ್ಯಮಿ ಶ್ರೀನಿಧಿ ಕುದರ್, ಅಧ್ಯಕ್ಷ ಶಿವಣ್ಣ ಹೊಸೂರು, ಸಂಘಟನಾ ಕಾರ್ಯದರ್ಶಿ ಬಂಗಾರು, ಉಪಾಧ್ಯಕ್ಷೆ ವಸಂತಮ್ಮ, ಬಿಜೆಪಿ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಮಹೇಶ್ ದೊರೆರಾಜು, ನಾಗಮಹಾದೇವ, ಗೌರಿಶಂಕರ್ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಹಾ, ಈ ಕಡೆ ನೋಡಪ್ಪ.
ಮೇಡಮ್.
ಮಾತಾಡೇನಮ್ಮ.
ಮತ್ತು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನ ಸ್ವಾತಂತ್ರ್ಯ ಶುಭಾಶಯವನ್ನು ಕೋರುತ್ತಾ ಇಲ್ಲಿ ಆಗಮಿಸಿರುವ ರೋಟರಿ ಅಧ್ಯಕ್ಷರಾದ ಚಂದು ಅವರೇ ಮತ್ತು ಶ್ರೀನಿಧಿ ಅವರೇ ಮತ್ತು ಕುಮಾರ್ ಅವರೇ ಮತ್ತು ನಮ್ಮ ಶಿವಣ್ಣವರೇ ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ಮತ್ತು ಮಂಜುನಾಥ್ ಅವರೇ, ಹೆಲ್ತ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರೇ, ಬಂಗಾರು ಅವರೇ, ಮತ್ತು ವಸಂತ್ ವಸಂತ್ ಅವರೇ, ಎಲ್ಲರಿಗೂ ವಂದಿಸುತ್ತಾ ಈ ದಿನ ಇದು ಬಾಲಸುಬ್ರಹ್ಮಣ್ಯವರ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಅವ ಆ ದಿನ ಮಾಡಿದರು.
ಓ ಗಾಂಧಿ. ನಮ್ದು ಯಾವ್ದು ಇಲ್ಲ. ಅವ್ರು
ಆ ದಿನ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಆಗ ಮಾಡಿದಾಗ ಆಗ ಕೆಲವರು ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಒಳ್ಳೆಯ ದಿನ ಅಂದ್ಕೊಂಡು ನಮ್ಮ ಶಿವಣ್ಣವರು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಮೊನ್ನೆ ಮೊನ್ನೆ ಮಾಡಿದ್ದು ಭಾಳ ಸುಂದರವಾಗಿ ಚೆನ್ನಾಗಿ ಆಚರಣೆ ಮಾಡಿದ್ರು. ಅಂದರೆ ಎಲ್ಲೂ ಮಾಡಿರಲಿಲ್ಲ ಅಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಅಂತಂದರೆ ನಮ್ಮ ನಗರದಲ್ಲಿ ಎಲ್ಲೂ ಯಾರೂ ಮಾಡಿಲ್ಲ ಅಂತ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಅದರಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆ ಬಗೆಗೆ ತುಂಬ ಹೆಮ್ಮೆ. ಯಾಕೆಂದರೆ ನಮಗೆ ಸ್ವಾತಂತ್ರ್ಯ ಬರಬೇಕಾದ್ರೆ ಹಿಂದೆ ಬ್ರಿಟಿಷರು ಆಳ್ವಿಕೆ ಮಾಡ್ತಿದ್ರು. ಆ ಆಳ್ವಿಕೆಯನ್ನು ನಾವು ಯಾರು ತ್ಯಾಗ, ಬಲಿದಾನ ಮತ್ತು ಪ್ರಾಣವನ್ನೇ ಒತ್ತೆ ಇಟ್ಟು ಹಿರಿಯ ಮಹಾನುಭಾವರು ನಮಗೆ ತಂದು ಕೊಟ್ಟರು ಈ ಸ್ವಾತಂತ್ರ್ಯವನ್ನು. ಇಲ್ಲಾಂದರೆ ಹನ್ನೆರಡು ಗಂಟೆ ರಾತ್ರಿ ನಮಗೆ ಸಿಗ್ತಿರ್ಲಿಲ್ಲ. ನಾವು ಮುಂದೆ ಬಂದು ಈ ವೇದಿಕೆ ಮೇಲೆ ನಿಲ್ಲಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ. ಮಹಿಳೆಯರಾಗ್ಬೋದು ಮತ್ತು ಪುರುಷರಾಗ್ಬೋದು, ಯಾರ ಕೈಲೂ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆ ನಮ್ಮ ಭಾರತದಲ್ಲಿ ನಮಗೆ ಏನು ಇಲ್ಲದೆ ಅತಂತ್ರವಾಗಿ ನಿಲ್ಲಿಸಿದ್ರು ಬ್ರಿಟಿಷರು. ಅದರಿಂದ ಹಿಂದೆ ಇದ್ದ ಮಹಾನುಭಾವರು ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ದಿನನ ಈ ದಿನ ನಾವು ಆಗಸ್ಟ್ ಹದಿನೈದು ಅಂತ ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಇಂದು ಬಾಲಸುಬ್ರಹ್ಮಣ್ಯಂ ಅವರ ಸಾಂಸ್ಕೃತಿಕ ಸಂಘ ಸಂಸ್ಥೆ ವತಿಯಿಂದ ಜಿಲ್ಲಾ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಎಲ್ಲರಿಗೂ ಸಮವಸ್ತ್ರವನ್ನು ನೀಡುತ್ತಿರುವುದು ಒಂದು ಸಂತೋಷದ ಸುದ್ದಿ. ಅದು ಇವತ್ತಿನ ದಿನದಲ್ಲಿ ಮಾಡ್ತಾ ಇರೋದು ಇನ್ನೂ ವಿಶೇಷ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂತಂದರೆ ಸಮಾಜ ಸೇವೆಯಲ್ಲಿ ಈ ರೀತಿ ತೊಡಗಿಸ್ಕೋಬೇಕು. ಯಾವುದೇ ಸಂಘ ಸಂಸ್ಥೆಗಳು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೋಬೇಕು. ಏನೋ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋದಕ್ಕಿಂತ ಆ ಸನ್ಮಾನದ ಖರ್ಚನ್ನು ಸಮಾಜ ಸೇವೆಗೆ ಉಪಯೋಗಿಸಿದ್ರೆ ಅವ್ರು ನೆನೆಸ್ಕೊಳ್ತಾರೆ ಅಂತ ನಾನು ಭಾವಿಸ್ಕೊಂಡು ನಾನು.